ನಾನು ಹೇಳ್ತಾ ಇದ್ದೆ, ಸಾಕಷ್ಟು ಐಡಿಯಾಗಳನ್ನ, ಸಾಕಷ್ಟು business tips ನ ಕೊಡಬೇಕು, ಬಹಳ ಆಸೆ ಇದೆ ಇದ್ರ ಬಗ್ಗೆ, ಸಾಕಷ್ಟು ಜನಗಳಿಗೆ ಇನ್ಫಾರ್ಮೇಶನ್ ಶೇರ್ ಮಾಡಬೇಕು ಅಂತ. ಅದೇ ತರ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ ಯಾವ್ಯಾವ ಮಾರ್ಕೆಟಿಂಗ್ ಟ್ರಿಕ್ಸ್ ಹೆಲ್ಪ್ಫುಲ್ ಇರ್ಬೋದು, ಯಾವ ತರ ಮಾರ್ಕೆಟಿಂಗ್ ಟೂಲ್ಸ್ಗಳು ಹೆಲ್ಪ್ ಆಗ್ಬೋದು ಅಂತ. ಇತ್ತೀಚೆಗೆ ನಾನು ತುಂಬಾ ಅಬ್ಸರ್ವ್ ಮಾಡಿರೋದೊಂದು ಮಾರ್ಕೆಟಿಂಗ್ ಟ್ರಿಕ್ಸ್ ಏನು ಅಂತಂದ್ರೆ, ನಾವು ಸಾಕಷ್ಟು ಅಂಗಡಿಗಳಿಗೆ ಅಥವಾ ಸಣ್ಣ ಪುಟ್ಟ ಅಂಗಡಿಗಳಿಗೆ ಹೋದಾಗ ಏನು ಬ್ರೆವೇಜಸ್ ಇರುತ್ತೆ, ಅಂದ್ರೆ ನಾವೇನ್ ಕೋಲ್ಡ್ ಡ್ರಿಂಕ್ಸ್ ಅಂತ ಹೇಳ್ತೀವಿ, ಅದನ್ನ ದಾರದಲ್ಲಿ ಕಟ್ಟಿ ನೇತ್ ಹಾಕಿರ್ತಾರೆ. ಸೊ ಯೂಶಲಿ ಅದು ಯಾವ ಲೆವೆಲ್ಗೆ ಇರುತ್ತೆ ಅಂದ್ರೆ ನಮ್ಮ ಐಸೈಟ್ ಲೆವೆಲ್ಗೆ ಇರುತ್ತೆ, ಅಂದ್ರೆ ನಾವು ಅಬ್ಸರ್ವ್ ಮಾಡುವಂತ ಲೆವೆಲ್ಗೆ ಬಂದಿರುತ್ತೆ. ಸೊ ಇದು ಎಷ್ಟು ಅಬ್ಸರ್ವಿಂಗ್ ಅಂದ್ರೆ ಈವನ್ ನಾವು ಯಾವ ಅಂಗಡಿಗೆ ಹೋದ್ರು ಅದ್ ಏನ್ ನೇತ್ ಹಾಕಿದ್ದಾರೆ ಅಂತ ನೋಡೋಂಥದ್ದನ್ನ ನಾವು ಯೂಶಲಿ ನೋಡೇ ನೋಡ್ತೀವಿ, ಅದು ಏನ್ ಯಾವ ಕೋಲ್ಡ್ ಡ್ರಿಂಕ್ ಇರ್ಬೋದು ಅಂತ. ಸೊ ಇದು ಹೇಗಾಯ್ತು, ಇದೊಂದು ಜೀನಿಯಸ್ ಐಡಿಯಾ, ಎಲ್ಲಾರ್ಗೂ ಅಪೀಲ್ ಆಗುವಂತ ಪ್ರಾಡಕ್ಟ್ಗಳು ಹೇಗೆ ಅಪೀಲ್ ಆಗುತ್ತೆ, ಇದ್ರ ಬಗ್ಗೆ ಎಲ್ಲರಿಗೂ ಒಂದು ಅಮೇಸಿಂಗ್ ಆಗುವಂತ ಟ್ರಿಕ್ಸ್ ಅನ್ನ ತಂದ್ಕೊಟ್ಟವ್ರು ಯಾರು ಅಂತ ಹುಡುಕ್ತಾ ಹೋದೆ. ಸೊ ಹಾಗೆ ಹುಡುಕ್ದಾಗ ನಂಗೆ ಗೊತ್ತಾಗಿದ್ದು, ಒಂದು ಕಂಪ್ನಿ ಇದೆ, 2018 ಅಲ್ಲಿ ಈ ಕಂಪ್ನಿನ ಒಬ್ಬ ವ್ಯಕ್ತಿ ಸ್ಟಾರ್ಟ್ ಮಾಡ್ತಾರೆ. ಕಂಪನಿ ಹೆಸರು ತಾನ್ವಿ ಅಂತಿರುತ್ತೆ. ಸೊ ಪ್ರಭು ಗಾಂಧಿ ಕುಮಾರ್ ಅನ್ನೋ ಒಬ್ಬ ಸಂಸ್ಥೆ ಹುಟ್ಟಾಕ್ತಾರೆ. ಇವರು ಕೋಲ್ಡ್ ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ಬೇಸಿಕಲಿ ಮಲ್ಟಿಪಲ್ ಪ್ರಾಡಕ್ಟ್ ಜೊತೆಗೆ ಕೋಲ್ಡ್ ಡ್ರಿಂಕ್ಸ್ ಸಮೇತ ಮಾಡ್ತಾ ಇರ್ತಾರೆ. ಕೋಲ್ಡ್ ಡ್ರಿಂಕ್ಸ್ ಅಲ್ಲಿ ಸಾಕಷ್ಟು ಕಾಂಪಿಟೇಷನ್, ಆಬ್ವಿಯಸ್ಲಿ ಕೋಕಾ ಕೋಲಾ, ಪೆಪ್ಸಿ ಇಂಥ ದೊಡ್ಡ ದೊಡ್ಡ ಜಾಯಿಂಟ್ಸ್ ಕಂಪ್ನಿಗಳ ಜೊತೆಗಡೆ ಹೋರಾಡಕ್ಕೆ ತುಂಬಾ ಕಷ್ಟ ಆಗದಾಗ ಅವ್ರೇನ್ ಮಾಡ್ತಾರೆ, ಒಂದು there is a one say ಅಲ್ವಾ, necessity is a mother of all invention ಅಂತ ಪ್ಲಾಟೋ ಹೇಳ್ದಾಗೆ, ಈ ಐಡಿಯಾನ ಬೇಸಿಕಲಿ ಖರ್ಚು ಮಾಡಕ್ ದುಡ್ಡಿಲ್ಲ ಅಂತಂದಾಗ ಆಬ್ವಿಯಸ್ಲಿ ಒಂದು ಚೀಪರ್ ಮೆಥಡ್ ಅಲ್ಲಿ ಮಾರ್ಕೆಟಿಂಗ್ ಸ್ಟ್ರಾಟಜಿನ ಹುಡ್ಕೋಕೆ ಆಟೋಮ್ಯಾಟಿಕಲಿ ನಾವು ಯೋಚನೆ ಮಾಡ್ತೀವಿ. ಈ ಮೆಥಡ್ ಅಲ್ಲಿ ಹುಡುಕಿದ್ದೆ ಆ ಜೀನಿಯಸ್ ಇನ್ವೆನ್ಷನ್, ಒಂದು ಹಗ್ಗದಲ್ಲಿ ಪ್ರಾಡಕ್ಟ್ ಅನ್ನ ನೇತು ಹಾಕುವಂಥದ್ದು. ಬೇಸಿಕಲಿ ಆ ಐಡಿಯಾ ಇಷ್ಟೇ, ಯಾವುದೇ ಪ್ರಾಡಕ್ಟ್ ನಮ್ಮ ಐಸೈಟ್ಗೆ ವಿಸಿಬಲ್ ಬಂದಾಗ, ಅಂದ್ರೆ ನಮ್ಮ ಈ ಲೆವೆಲ್ಗೆ ವಿಸಿಬಿಲಿಟಿ ಬಂದಾಗ ಅದ್ರ ಮೇಲೆ ನಮ್ಮ ಆಟೋಮ್ಯಾಟಿಕಲಿ ನಮ್ಮ ಮನಸ್ಸು ಅಥವಾ ನಮ್ಮ ಕಣ್ಣು ಫೋಕಸ್ ಮಾಡುತ್ತೆ. ಸೊ ಇದೇ ಸ್ಟ್ರಾಟಜಿನ ಯೂಸ್ ಮಾಡಿಬಿಟ್ಟು ಆ ಪ್ರಾಡಕ್ಟ್ ಮಾರ್ಕೆಟಿಂಗ್ ಟ್ರಿಕ್ ನ ಡೆವಲಪ್ ಮಾಡ್ತಾರೆ. ಅದು ಎಷ್ಟು ಪಾಪ್ಯುಲಾರಿಟಿ ಆಗುತ್ತೆ ಅಂದ್ರೆ even the biggest companies, even Pepsi, Coca Cola ಸಮೇತ ಆ ಮಾರ್ಕೆಟಿಂಗ್ ಟ್ರಿಕ್ ಅನ್ನ ಕಾಪಿ ಮಾಡ್ತಾರೆ. ಸೊ ನಾ ಮೊದಲೇ ಹೇಳ್ದಾಗೆ ಈ ನೆಸೆಸಿಟಿ ಇದ್ದಾಗ ಹೊಸ ಹೊಸ ಐಡಿಯಾಗಳು ಆಟೋಮ್ಯಾಟಿಕಲಿ ಡೆವಲಪ್ ಆಗ್ತದೆ, ಹೊಸ ಹೊಸ business ಐಡಿಯಾಸ್ಗಳು ಬರ್ತದೆ. ಸೊ ಹಾಗಾಗಿ ಈ ಎಂಟೈರ್ ನನ್ನ ಸ್ಟೋರಿಲಿ ತಿಳ್ಕೊಬೇಕಾಗಿದ್ದ ಮೇನ್ ಏನು ಅಂತಂದ್ರೆ, ಒಂದು ಮಾರ್ಕೆಟಿಂಗ್ ಮಾಡಕ್ಕೆ ಸಿಕ್ಕಾಪಟ್ಟೆ ಯೋಚನೆ ಮಾಡಬೇಕು. ಕಸ್ಟಮರ್ಗೆ ಇನ್ಫಾರ್ಮೇಶನ್ ರೀಚ್ ಆಗ್ಬೇಕು ಅಂದ್ರೆ ಸಾಕಷ್ಟು ಬೇರೆ ಬೇರೆ ಐಡಿಯಾಗಳನ್ನ, ಬೇರೆ ಬೇರೆ ಟ್ರಿಕ್ಸ್ ನ ಯೂಸ್ ಮಾಡ್ಬೋದು. ನಮ್ಮೆಲ್ಲರ ತಲೆಯಲ್ಲಿ ಒಂದು ಕಲ್ಪನೆ ಇರುತ್ತೆ, ಮಾರ್ಕೆಟಿಂಗ್ ಮಾಡ್ಬೇಕು ಅಂದ್ರೆ, ಪ್ರಾಡಕ್ಟ್ ರೀಚ್ ಮಾಡ್ಬೇಕು ಅಂತಂದ್ರೆ ದುಡ್ಡು ಬೇಕು, ಸಾಕಷ್ಟು ದುಡ್ಡು ಬೇಕು ಅಂತ. It's all wrong. In fact you need a genius idea. And genius idea ಹೇಗ್ ಬರುತ್ತೆ ಅಂತಂದಾಗ obviously necessity is mother of all invention. So ಜಾಸ್ತಿ ಒಂದು ಪ್ರಾಡಕ್ಟ್ ಮೇಲೆ ಫೋಕಸ್ ಮಾಡಿ, ಇಲ್ಲ ನಾ ಈ ಪ್ರಾಡಕ್ಟ್ ಹೇಗಾದ್ರೂ ಮಾರ್ಕೆಟ್ಗೆ ತಲುಪಿಸ್ಲೇಬೇಕು ಅಂತ ಯೋಚನೆ ಮಾಡಿದಾಗ, ಡೀಪ್ ಆಗಿ ಯೋಚನೆ ಮಾಡಿದಾಗ ನಿಮಗೆ ಬೇಕಾದಷ್ಟು ಐಡಿಯಾಗಳು ಆಟೋಮ್ಯಾಟಿಕಲಿ ಬರಕ್ ಶುರುವಾಗುತ್ತೆ. ಸೊ ಅದು ನಮ್ಮ ಮೆಂಟಲ್ ಪವರ್. ಸೊ ಅಷ್ಟು ಪವರ್ ಇದೆ ನಮ್ಮ ಹತ್ರ. ನಾವು ಅದನ್ನ ನೆಗ್ಲೆಕ್ಟ್ ಮಾಡಿ ಯುಟಿಲೈಸ್ ಮಾಡ್ಕೊಳ್ದೇ ಇದ್ರೆ ಅದು ನಮ್ಮ ಮಿಸ್ಟೇಕ್ ಆಗುತ್ತೆ. ಸೊ ಆಬ್ವಿಯಸ್ಲಿ ನಾ ಎಲ್ಲ ಟೈಮು ಹೇಳ್ತೀನಿ, business ಅಲ್ಲಿ there is nothing called failure, it's all our mistake. So mistake ಮಾಡ್ಕೊಳ್ದೆ ಹೊಸ ಹೊಸ business ನ ಐಡಿಯಾಗಳನ್ನ ತಿಳ್ಕೊಳ್ತಾ, ಟ್ರಿಕ್ಸ್ಗಳನ್ನ ತಿಳ್ಕೊಳ್ತಾ business ಮಾಡೋಣ. build entrepreneurial bharath ಅನ್ನೋ ಏನು ಉದ್ದೇಶ ಇದೆ, ಇದನ್ನ ಖಂಡಿತ ಎಲ್ಲರೂ ಸಾಕಾರಗೊಳಿಸೋಣ. ನಿಮ್ಗೆ ನಿಜವಾಗ್ಲೂ ಈ ಇನ್ಫಾರ್ಮೇಶನ್ ತುಂಬಾ ಇಷ್ಟ ಆಯ್ತು ಅಂತಂದ್ರೆ ನಿಮ್ಮ ಫ್ರೆಂಡ್ಸ್ ಅಥವಾ ಯಾರು ಈ ತರ business ಮಾಡೋರ್ಗೆ ಹೇಳಿ, ಅಥವಾ ಈ ವಿಡಿಯೋನ ಶೇರ್ ಮಾಡಿದ್ರೆ I think it will reach to required people ಅಂತ ಅನ್ಕೊಂತೀನಿ. ಮತ್ತೆ ಮುಂದೆ ಬೇರೆ ಬೇರೆ business ಐಡಿಯಾಸ್ ಬಗ್ಗೆ, business ಮಾಡೆಲ್ ಬಗ್ಗೆ ಮಾತಾಡೋಣ. Thank you so much. Thank you. Build entrepreneurial Bharat.